ವೃಶ್ಚಿಕ ರಾಶಿ ಮಾರ್ಚ್ ತಿಂಗಳ ಅಂಜನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಗೆಳೆಯರೇ. ನೋಡಿ, ಶಾಂತಿ, ನೆಮ್ಮದಿ, ಕುಟುಂಬದಲ್ಲಿ ಸೌಖ್ಯ. ಈ ವಿಡಿಯೋನ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಹಾಗೂ ನಿಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು ಆಗುತ್ತೆ. ಬನ್ನಿ, ವೃಶ್ಚಿಕ ರಾಶಿಯ ಮಾರ್ಚ್ ತಿಂಗಳ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ನೀವು ಯಾವತ್ತಿಗೂ ಕೂಡ ಅಷ್ಟೇ ಕಠಿಣವಾಗಿ ಮಾತನಾಡುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು, ಓಕೆನಾ? ಸ್ವಲ್ಪ ಬೆಂಕಿಯಲ್ಲಿ ಬೆಂಕಿಯಂಥ ಮನಸ್ಸು, ಆದರೆ ಒಳ ಮನಸ್ಸು ಮಾತ್ರ ಮಗುವಿನಂಥದ್ದು. ಆ ರೀತಿಯಾದಂಥ ಪ್ರಭಾವ ನಿಮಗೆ ಇರ್ತಕ್ಕಂಥದ್ದು. ಎಷ್ಟು ನಿಮಗೆ ಜನ ಒತ್ತಡವನ್ನು ಕೊಡ್ತಾರೋ, ಎಷ್ಟು ಒತ್ತಡವನ್ನು ಹೇರ್ತಾರೋ, ಎಷ್ಟು ಕಷ್ಟಗಳನ್ನು ಕೊಡ್ತಾರೋ, ಅದನ್ನು ನೀವು ಅದನ್ನು ಧೈರ್ಯವನ್ನು ಅದನ್ನು ಹೆದರದೆ ನೀವು ಧೈರ್ಯದಿಂದ ಮುಂದೆ ಸಾಗುವಂಥ ವ್ಯಕ್ತಿ. ಮತ್ತು ಈ ತಿಂಗಳಿನಲ್ಲಿ ಆ ರೀತಿಯಾದಂಥ ಪ್ರಭಾವ ನಿಮಗಿದೆ. ಧೈರ್ಯದಿಂದ ನೀವು ಈ ತಿಂಗಳಲ್ಲಿ ಹೆಜ್ಜೆಯನ್ನು ಹಾಕಿದ್ರೆ ಈ ತಿಂಗಳ ಪೂರ್ತಿ ನಿಮಗೆ ಅದೃಷ್ಟ ಫಲ, ರಾಜಯೋಗ ಬರುತ್ತೆ. ಯಾಕೆಂದರೆ ಯಾವುದೇ ಕೆಲಸಕ್ಕೂ ಕೂಡ ನೀವು ಧೈರ್ಯವನ್ನು ಧೈರ್ಯವನ್ನು ಪಡ್ಕೋಬೇಕಾಗತ್ತೆ. ಹಾಗಾಗಿ ಭಯ ಅನ್ನೋದು ಬಿಟ್ಬಿಡಬೇಕು. ಯಾಕೆಂದರೆ ಧೈರ್ಯದಿಂದ ನೀವು ಮುಂದೆ ಹೆಜ್ಜೆ ಹಾಕ್ತಾ ಹೋದರೆ ನಿಮಗೆಲ್ಲವೂ ಕೂಡ ಶುಭವಾಗುತ್ತೆ. ವೃಶ್ಚಿಕ ರಾಶಿಯವರಿಗೆ, ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಧೈರ್ಯದಿಂದ ಮುಂದೆ ಸಾಗಿದ್ರೆ ಲಾಭ ಈ ತಿಂಗಳಿನಲ್ಲಿ. ಬನ್ನಿ, ನಿಮ್ಮ ಒಂದು ಉದ್ಯೋಗದಲ್ಲಿ ಏನೇನು ಫಲಗಳಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಉದ್ಯೋಗದಲ್ಲಿ ಸಾಕಷ್ಟು ರೀತಿಯಾದಂತಹ ಶಾಂತಿಯ ಜೀವನ. ಯಾಕೆಂದರೆ ನೀವು ಮಾಡ್ತಾ ಇರತಕ್ಕಂಥ ಕೆಲಸಗಳು ತಾನಾಗ್ ತಾನೇ ಮುಂದುವರಿತಾ ಹೋಗುತ್ತೆ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ, ಅಡ್ಡಿ, ಆತಂಕಗಳು ಬರುವುದಿಲ್ಲ. ಮತ್ತು ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಓಕೆನಾ? ಮತ್ತು ಉದ್ಯೋಗ ಇಲ್ಲದಿದ್ದವರಿಗೆ ಉದ್ಯೋಗ ಪ್ರಾಪ್ತಿಯಾಗುವಂಥ ಸಾಧ್ಯತೆ ಇದೆ. ಮತ್ತು ಬಹಳಷ್ಟು ರೀತಿಯಾದಂಥ ಕಷ್ಟಗಳನ್ನು ಪಡ್ತಾ ಇರ್ತೀರ. ನಾಲ್ಕೈದು ತಿಂಗಳುಗಳಿಂದ ಗುರುಗಳೇ ಉದ್ಯೋಗ ಸಿಗ್ತಾ ಇಲ್ಲ, ಭಾಳಷ್ಟು ಇಂಟರ್ವ್ಯೂಸ್ಗಳನ್ನು ಕೊಡ್ತಾ ಇದ್ದೀನಿ ಮತ್ತು ಭಾಳಷ್ಟು ರೀತಿಯಾದಂಥ ನೈಟ್ ಟೈಮ್ಗೆ ನನಗೆ ಶಿಫ್ಟ್ಗಳಿಗೆ ಹಾಕ್ತಾ ಇದ್ದಾರೆ. ಮತ್ತು ಈ ತಿಂಗಳಿನಲ್ಲಿ ಒಂದು ಒಳ್ಳೆ ಉದ್ಯೋಗ ಸಿಗುತ್ತಾ, ಡೇ ಟೈಮ್ನಲ್ಲಿ ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ನೀವು ಅಂದುಕೊಂಡಿದ್ದರೆ ಅದು ಉದ್ಯೋಗ ಪ್ರಾಪ್ತಿ ಸಿಗುವಂತಹ ಸಾಧ್ಯತೆ ಇದೆ. ನೀವು ಯಾವ ರೀತಿಯಲ್ಲಿ ನಿಮಗೆ ಉದ್ಯೋಗಕ್ಕೋಸ್ಕರ ನೀವು ಆಕಾಂಕ್ಷೆಯನ್ನು ಪಡಿತಾ ಇರ್ತೀರೋ ಅದೇ ರೀತಿಯಲ್ಲಿ ನಿಮಗೆ ಉದ್ಯೋಗ ಪ್ರಾಪ್ತಿ ಆಗುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂತಹ ಮಿತ್ರರ ಸಹಾಯವೂ ಕೂಡ ಇದೆ, ಓಕೆನಾ? ನೀವು ಹೊಸದಾಗಿ ಒಂದು ಕೆಲಸಕ್ಕೆ ಹೋಗ್ತಾ ಇದ್ರಪ್ಪ ಅಂತ ಹೇಳಿದ್ರೆ ಅದರಿಂದ ನಿಮ್ಮ ಮಿತ್ರರ ಸಹಾಯವೂ ಕೂಡ ಅವಶ್ಯಕತೆ ಇದೆ. ಹಾಗಾಗಿ ಆದಷ್ಟು ನೇರವಾಗಿ ಮಾತನಾಡಿ. ನೀವು ಯಾವತ್ತಿಗೂ ಅಷ್ಟೇ ಕಠಿಣವಾಗಿ ನೇರವಾಗಿ ಮಾತನಾಡುವಂಥ ವ್ಯಕ್ತಿತ್ವ ನಿಮ್ಮದು ಇರುತ್ತೆ. ಆದರೆ ಅದನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಹೇಳ್ಕೋಬೇಕಾಗುತ್ತೆ. ಈ ಥರ ಮಾತಾಡಬೇಕಾ ಬೇಡವಾ ಅನ್ನುವಂಥ ವಿಚಾರಧಾರೆಗಳನ್ನು ಇಟ್ಕೋಬೇಕು. ನಂತರ ಮುಂದುವರಿಯಿದ್ರೆ ನಿಮಗದು ಒಳ್ಳೆಯದು.
ಓಕೆನಾ? ಆ ರೀತಿಯಾದಂಥ ಒಂದು ಫಲಾನುಫಲಗಳು ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ವಿಶೇಷವಾಗಿ ಧನ ಲಾಭವಿದೆ ಮತ್ತು ನಾನಾ ಮೂಲಗಳಿಂದ ಹಣ ಪ್ರಾಪ್ತಿಯಾಗುವಂಥ ಸಾಧ್ಯತೆ ಇದೆ. ಅಂದರೆ ಆಕಸ್ಮಿಕವಾದಂಥ ಧನ ಪ್ರಾಪ್ತಿ ಯೋಗ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಪತ್ನಿಯಿಂದ ನಿಮಗೆ ಧನಲಾಭ. ನೀವು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ರಂದರೆ, ಒಂದು ಒಳ್ಳೆ ವ್ಯಾಪಾರಕ್ಕೆ ಹೋಗ್ತಾ ಇದ್ರಂತ ಹೇಳಿದ್ರೆ, ಒಂದು ವ್ಯಾಪಾರಕ್ಕೆ ಕು ಕುತ್ಕೋಬೇಕು ಅಂತ ಹೋಗ್ತಾ ಇದ್ರೆ ಪತ್ನಿಯಿಂದ ಒಂದು ರೂಪಾಯಿನೋ ಹತ್ತು ರೂಪಾಯಿನೋ ತೆಗೆದುಕೊಂಡು ಹೋಗಿ. ಪತ್ನಿಯಿಂದ ಧನಲಾಭ, ಪತ್ನಿಯಿಂದ ಅಭಿವೃದ್ಧಿ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಹಣಕಾಸಿನ ಒಳಹರಿವು ಬಹಳಷ್ಟು ರೀತಿಯಾದಂಥ ಚೆನ್ನಾಗಿರುತ್ತೆ ಮತ್ತು ಹಣವನ್ನು ಹೂಡಿಕೆಯನ್ನು ಮಾಡಲಿಕ್ಕೆ ನಾನಾ ಮೂಲಗಳನ್ನು ಹುಡುಕು ಹುಡುಕುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕೆಲವೊಂದು ವಿಷಯಗಳಿಗೆ ಅಥವಾ ಹೊಸ ಉದ್ಯಮಗಳಿಗೆ ಸಾಲ ಮಾಡುವಂಥ ಅವಶ್ಯಕತೆಗಳು ಬರುವಂಥ ಸಾಧ್ಯತೆ ಇದೆ. ಅದನ್ನೇ ನಾನು ನಿಮಗೇನು ಹೇಳಿದ್ದು, ಧೈರ್ಯದಿಂದ ನೀವು ಇವತ್ತು ಕೆಲಸವನ್ನು ಮಾಡಬೇಕು, ಕ್ಯಾಲ್ಕುಲೇಟೆಡ್ ಆಗಿರಿ ಮತ್ತು ಬಹಳಷ್ಟು ರಿಸ್ಕ್ಗಳನ್ನು ತಗೋತಾ ಇರ್ತೀರಾ. ಹಾಗಾಗಿ ನಿಮ್ಮ ಮನೆ ದೇವರನ್ನು ಆರಾಧನೆಯನ್ನು ಮಾಡಿಕೊಂಡು ಹೆಜ್ಜೆ ಇಡಿ, ನಿಮಗೆ ಒಳ್ಳೆಯದಾಗುತ್ತೆ. ಹಾಗಾಗಿ ಬಹಳಷ್ಟು ದೊಡ್ಡ ದೊಡ್ಡ ಕೆಲಸಗಳಿಗೆ ನೀವು ಹಣವನ್ನು ಹೂಡಿಕೆ ಮಾಡುವಂಥ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಅದೊಂದು ಶೇರ್ ಮಾರ್ಕೆಟ್ಗೆ ಆಗಿರ್ಬೋದು, ಅಥವಾ ಒಂದು ಯಾವುದಾದ್ರೂ ಒಂದು ಒಂದು ಬಾಂಡನ್ನು ತಗೊಳ್ಳೋದಾಗಿರ್ಬೋದು, ಅಥವಾ ಒಂದು ಒಳ್ಳೆ ಮನೆಯನ್ನು ತಗೊಳ್ಳೋದಾಗಿರ್ಬೋದು. ಅದಕ್ಕೆ ಸ್ವಲ್ಪ ಭಾಳಷ್ಟು ದುಂದು ವೆಚ್ಚವನ್ನು ಮಾಡೋ ಮಾಡುವಂತಹ ಸಾಧ್ಯತೆ ಇದೆ ಮತ್ತು ಅದರಿಂದ ಅದರ ಮೇಲೆ ಸ್ವಲ್ಪ ಸಾಲವನ್ನು ಪಡೆದುಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿದ್ಯಾರ್ಥಿಗಳ ಜೀವನ, ವಿದ್ಯಾರ್ಥಿಗಳಿಗೆ ಬಹಳಷ್ಟು ಓದಿನಲ್ಲಿ ನಿರಾಸೆ ಆಗಬಹುದು. ಯಾಕೆಂದರೆ ಬಹಳಷ್ಟು ಒಂದೇ ವಿಷಯಗಳನ್ನು ಓದಿ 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 ಸ್ವಲ್ಪ ಬಹಳಷ್ಟು ರೀತಿಯಾದಂಥ ನಿರಾಸೆ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ನಿರಾಸೆಯನ್ನು ಮಾಡಿಕೊಳ್ಳದೆ ಉತ್ತಮವಾದಂಥ ಅಂಕವನ್ನು ಗಳಿಸಿ, ಹಾಗೂ ಪರೀಕ್ಷೆಯು ಕೂಡ ಬಹಳಷ್ಟು ಹತ್ತಿರ ಬರ್ತಾ ಇದೆ. ಆ ನಿರಾಸೆಯನ್ನು ಬಿಟ್ಟು ಆದಷ್ಟು ಸ್ವಲ್ಪ ಯೋಗ ಧ್ಯಾನಗಳನ್ನು ಮಾಡಿ. ಒಂದು ವರ್ಷ ಪೂರ್ತಿ ಓದ್ಕೊಂಡು ಬಂದಿರ್ತೀರಾ, ಹೌದಾ? ಈಗೆಲ್ಲ ಎಕ್ಸಾಮ್ಸ್ಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ, ಹೌದಾ? ಹಾಗಾಗಿ ಶಿಕ್ಷಣದ ಮೇಲೆ ಸ್ವಲ್ಪ ಬಹಳಷ್ಟು ಸ್ವಲ್ಪ ವ್ಯಾಯಾಮನೂ ಕೂಡ ಮಾಡಿ. ಹಾಗಾಗಿ ಆ ನಿರಾಸೆ ಅನ್ನೋದು ಬಿಟ್ಟು ಸ್ವಲ್ಪ ಆದಷ್ಟು ವ್ಯಾಯಾಮವನ್ನು ಕೂಡ ಮಾಡಿ, ನಂತರ ಶಿಕ್ಷಣವ ಮತ್ತು ಅಭ್ಯಾಸವನ್ನು ಮಾಡ್ತಾ ಹೋಗಿ. ಮತ್ತು ವಿಶೇಷವಾಗಿ ಮಕ್ಕಳಿಗೆ, ವಿಶೇಷವಾಗಿ ವೃಶ್ಚಿಕ ರಾಶಿಯವರು ಬಹಳ ನಿರಾಸೆಯನ್ನು ಪಡ್ಕೊಳ್ಳದೆ ಸ್ವಲ್ಪ ಆದಷ್ಟು ಯೋಗ ಧ್ಯಾನವನ್ನು ಮಾಡ್ಕೊಳ್ತಾ ಸ್ವಲ್ಪ ಬೆಳಗ್ಗೆನೇ ಒಂದು ದೇವರಿಗೆ ಪೂಜೆಯನ್ನು ಸಲ್ಲಿಸ್ಬಿಟ್ಟು ನಂತರ ಪುಸ್ತಕವನ್ನು ಹಿಡಿದುಕೊಳ್ಳಿ, ಎಲ್ಲವೂ ಕೂಡ ಶುಭವಾಗುತ್ತೆ. ಇನ್ನು ನಿಮ್ಮ ವಿಶೇಷವಾಗಿ ಇನ್ನು ನಿಮ್ಮ ದಾಂಪತ್ಯ ಜೀವನದಲ್ಲಿ ನೋಡಿದಾಗ ಕುಟುಂಬದಲ್ಲಿ ಸೌಖ್ಯ, ಓಕೆನಾ? ಪತ್ನಿಯೊಟ್ಟಿಗೆ ಸ್ವಲ್ಪ ಒಳ್ಳೊಳ್ಳೆ ದೇವಸ್ಥಾನಕ್ಕೆ ಹೋಗುವಂತಹ ಸಾಧ್ಯತೆ ಇದೆ, ಸ್ವಲ್ಪ ದೂರ ಪ್ರಯಾಣ ಹೋಗುವಂತಹ ಸಾಧ್ಯತೆ ಇದೆ. ಎಷ್ಟೋ ವರ್ಷಗಳಿಂದ ಅಂದುಕೊಂಡು ಅಂದುಕೊಂಡಿರ್ತೀರಲ್ಲ, ಆ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕು ಮಾಡಬೇಕು ಮಾಡಬೇಕು ಅಂತ, ಅದು ಈ ಒಂದು ತಿಂಗಳಿನಲ್ಲಿ ನೆರವೇರುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ವಿಶೇಷವಾಗಿ ಸ್ವಲ್ಪ ದೂರ ಪ್ರಯಾಣ ಮಾಡೋದ್ರಿಂದ ನಿಮ್ಮ ವೈವಾಹಿಕ ಜೀವನ ಸಾಕಷ್ಟು ರೀತಿಯಾದಂಥ ನೆಮ್ಮದಿದಾಯಕವಾದಂಥ ಜೀವನವೂ ಕೂಡ ಇರ್ತಕ್ಕಂಥದ್ದು. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ಓಕೆನಾ? ಹಾಗಾಗಿ ಮೂರನೇ ವ್ಯಕ್ತಿಗಳು ಬಂದು ನಿಮಗೆ ಏನಾದರೂ ತೊಂದರೆ ಕೊಡೋದು ಅಥವಾ ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಬರೋದು ಯಾವುದೂ ಇಲ್ಲ. ಹಾಗಾಗಿ ಇನ್ನೂ ಇನ್ನು ಪತ್ನಿಯಿಂದ ಅಭಿವೃದ್ಧಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ವ್ಯಾಪಾರದಲ್ಲಿ ನೋಡಿ, ನಿಮ್ಮ ವ್ಯಾಪಾರದಲ್ಲಿ ವಿಶೇಷವಾಗಿ ಭಾಳಷ್ಟು ಕಷ್ಟ ಕೊಡೋರು ನಿಮ್ಮ ಸುತ್ತಮುತ್ತಲೂ ಕೂಡ ಇರ್ತಕ್ಕಂಥವ್ರು. ಹಾಗಾಗಿ ನಾನು ಆವಾಗಲೇ ಹೇಳಿದೆ, ಧೈರ್ಯದಿಂದ ಇರಿ, ಪುಕ್ಕುಲ್ತನ ಬಿಟ್ಬಿಡಿ, ಬಂದಿದ್ದು ಬರಲಿ ಹೋಗಿದ್ದು ಹೋಗಲಿ, ಹೌದಾ? ಭಗವಂತನಿಗೆ ಸಲ್ಲಿಸ್ಬಿಡಿ. ನಿಮ್ಮ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಹೋಗಿ ನಿಮಗೆ ಸಾಕಷ್ಟು ರೀತಿಯಾದಂಥ ಯಶಸ್ಸನ್ನು ನೀವು ಪಡಿತಾ ಹೋಗ್ತೀರಾ, ಓಕೆನಾ? ಬಹಳಷ್ಟು ಧೈರ್ಯದಿಂದ ಇದ್ದರೆ ನಿಮಗೆ ಈ ತಿಂಗಳು ಪೂರ್ತಿ ಅದೃಷ್ಟ ಫಲ, ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂದರೆ ನಿಮ್ಮ ವ್ಯಾಪಾರದಲ್ಲಿ ಆ ರೀತಿಯಾದಂಥ ಲಾಭವಿದೆ. ನೀವು ಯಾವತ್ತೂ ಧೈರ್ಯ ಆಗೋದೇ ಇಲ್ಲಪ್ಪ ಅಂತ ಹಿಂದೆ ಸೇರಿದ್ರೆ ಅಧಿಕವಾದಂಥ ಸಾಲಕ್ಕೆ ಗುರಿ ಆಗ್ತೀರಾ ಮತ್ತು ಸಾಕಷ್ಟು ಕಶ್ ಸಂಕಷ್ಟಗಳು ಒಳಗಾಗ್ತೀರಾ. ಅದರಲ್ಲೂ ಕೂಡ ವಿಶೇಷವಾಗಿ ನೀವು ವಿಶೇಷವಾಗಿ ಸ್ವಲ್ಪ ಈ ಷೇರು ಮಾರುಕಟ್ಟೆಯ ಷೇರು ಮಾರುಕಟ್ಟೆಯಲ್ಲಿ ಟ್ರೇಡರ್ಸ್ಗಳಿಗೆ ಭಾಳಷ್ಟು ರೀತಿಯಾದಂಥ ಹೆದರಬೇಡಿ, ಸ್ವಲ್ಪ ಧೈರ್ಯದಿಂದ ಇರಿ. ಮತ್ತು ಎಲ್ಲಿ ಅತಿ ಅಧಿಕವಾದಂಥ ರಿಸ್ಕ್ ಇದೆ ಅಂತ ಹೇಳಿದಾಗ ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಯೋಚನೆ ಮಾಡಿ ನಂತರ ಹಣವನ್ನು ಹೂಡಿಕೆಯನ್ನು ಮಾಡುವುದು ಉತ್ತಮ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ರಾಜಕಾರಣಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ ಈ ತಿಂಗಳಿನಲ್ಲಿ. ನೀವು ಅಪೇಕ್ಷೆ ಪಟ್ಟಂತಹ ಒಂದು ಒಂದು ಸ್ಥಾನ ಮಾನ ಗೌರವ ಸಿಗುವಂಥ ಸಾಧ್ಯತೆಯು ಕೂಡ ಇದೆ. ಕೆಲವೊಂದು ಸಂಘ ಸಂಸ್ಥೆಗಳಲ್ಲೂ ಕೂಡ ನೀವು ಕೆಲಸವನ್ನು ಮಾಡ್ತಾ ಇರ್ತೀರಾ. ಆ ಸ್ಥಳದಲ್ಲಿ ನಿಮಗೆ ಸ್ಥಾನ ಮಾನ ಗೌರವ ಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಕಲಾವಿದರಿಗೆ ಸಾಕಷ್ಟು ರೀತಿಯಾದಂಥ ಲಾಭ ಮತ್ತು ರೇಷ್ಮೆ ವ್ಯಾಪಾರಸ್ಥರಿಗೆ, ಜವಳಿ ಉದ್ಯಮದಲ್ಲಿರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭ, ಪುಸ್ತಕದ ವ್ಯಾಪಾರಸ್ಥರಿಗೆ ಹಾಗೂ ಡಾಕ್ಟರು ಮತ್ತು ಲಾಯರ್ಗಳಿಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಈ ತಿಂಗಳಿನಲ್ಲಿ ಇದೆ. ಕುಟುಂಬದಲ್ಲಿ ಬಹಳಷ್ಟು ರೀತಿಯಾದಂಥ ಸೌಖ್ಯವಿದೆ. ಮೊದಲು ಕುಟುಂಬದಲ್ಲಿ ನಿಮ್ಗೆ ಸೌಖ್ಯ ಇದ್ರೇ ನಿಮ್ಮ ವ್ಯಾಪಾರ ವ್ಯವಹಾರ ವಹಿವಾಟು ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಯಾವಾಗ ಕುಟುಂಬದಲ್ಲಿ ನೆಮ್ಮದಿ ಶಾಂತಿಯನ್ನು ಕಳ್ಕೊತೀರೋ ನೀವೆಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಕೂಡ ಯಾವುದು ಕೂಡ ಲಾಭಕ್ಕೆ ಬರೋದಿಲ್ಲ, ಅದು ಒಂದು ರೂಪಾಯಿಗೂ ಲೆಕ್ಕಕ್ಕೆ ಬರೋದಿಲ್ಲ. ಎಷ್ಟೋ ದೊಡ್ಡ ದೊಡ್ಡ ಉದ್ಯಮಿಗಳನ್ನು ನಾನು ನೋಡಿದ್ದೀನಿ, ನನ್ನ ಹತ್ರ ಕನ್ಸಲ್ಟೇಷನ್ ತಗೋತಾರೆ, ಹೌದಾ? ಸಾವಿರಾರು ಕೋಟಿಗಳನ್ನು ಸಂಪಾದನೆಗಳನ್ನು ಮಾಡಿದ್ದಾರೆ. ಆದರೆ ಪತ್ನಿಯೊಟ್ಟಿಗೆ ಒಂದು ಒಳ್ಳೆಯ ರಿಲೇಷನ್ಶಿಪ್ ಇರೋದಿಲ್ಲ ಮತ್ತು ಪ್ರತಿನಿತ್ಯ ಏನಾದರೂ ಒಂದು ರೀತಿಯಾದಂತಹ ಕಲಹಗಳು, ಹೌದಾ? ಸಾವಿರ ಕೋಟಿ ಸಂಪಾದನೆ ಮಾಡಿದ್ರೂ ಮನೆ ಅನ್ನೋದು ಯಾವತ್ತಿಗೂ ಕೂಡ ಒಂದು ಬೃಂದಾವನದ ರೀತಿಯಲ್ಲಿ ಇರಬೇಕು, ಹೌದಾ? ಮನೆಯ ಮಹಾಲಕ್ಷ್ಮಿ ಯಾವತ್ತಿದ್ರೂ ನಗ್ತಾ ಇರಬೇಕಂತೆ. ಯಾವಾಗ ಮನೆಯ ಲಕ್ಷ್ಮಿ, ಮನೆಯ ಮಹಾಲಕ್ಷ್ಮಿ ಸ್ವಲ್ಪ ಮುನ್ಸ್ಕೋತು ಅಂದರೆ ನಿಮ್ಮ ವ್ಯಾಪಾರನೂ ಕೂಡ ವ್ಯಾಪಾರವನ್ನು ಕೂಡ ಮುನಿಸಿಕೊಳ್ಳುತ್ತದೆ. ಹಾಗಾಗಿ ನಿಮ್ಮ ಮನೆಯ ಮಹಾಲಕ್ಷ್ಮಿಯನ್ನು ಆದಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿ, ನಿಮಗೆಲ್ಲವೂ ಕೂಡ ಶುಭವಾಗುತ್ತೆ. ಮತ್ತು ವಿಶೇಷವಾಗಿ ನೋಡೋದಾದರೆ ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಸುಧಾರಣೆ ಆಗುವಂಥ ಸಾಧ್ಯತೆಯು ಕೂಡ ಇದೆ. ಆರೋಗ್ಯದಲ್ಲಿ ಲಾಭದಾಯಕವಾಗಿದೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ವಿಶೇಷವಾಗಿ ನೀವು ಈ ತಿಂಗಳಿನಲ್ಲಿ ಆದಷ್ಟು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ನಿಮಗೆ ಏನೇ ಒಂದು ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಏನೇ ಬಂದರೂ ಕೂಡ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ನಿಮಗೆ ಶುಭವಾಗುತ್ತೆ. ಅಥವಾ ಶಿವನನ್ನು ಆರಾಧನೆ ಮಾಡಿ ನಿಮಗೆ ಶುಭವಾಗುತ್ತೆ. ಮತ್ತು ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲ ಬರುತ್ತೆ. ಈ ತಿಂಗಳ ಪೂರ್ತಿ ನೀವು ಎಷ್ಟು ಶಿವನನ್ನು ಆರಾಧನೆ ಮಾಡ್ತೀರೋ ಅಷ್ಟು ನಿಮಗೆ ಅದೃಷ್ಟ ಫಲ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.